ಅಬಕಾರಿ ಇಲಾಖಾ ನಿಯಮ ಉಲ್ಲಂಘಿಸಿದ ರಾಜಾರೋಷವಾಗಿ ನಡೀತಾ ಇದೆ ಕುಂದಾನಗರಿಯ ಬಾರ್ಗಳು. ಹೌದು ವೀಕ್ಷಕರೇ, ಕುಂದಾನಗರಿ ಅಂತ ಕರೆಸಿಕೊಳ್ಳುವ ಬೆಳಗಾವಿ ಬಸ್ ಸ್ಟ್ಯಾಂಡ್ ಮುಂದೆಯೇ ಬೆಳಿಗ್ಗೆ ಏಳು ಗಂಟೆಗೆ ಓಪನ್ ಇರುತ್ತವೆ ಬಾರ್ಗಳು. ಬಡ ಜನರ ಜೀವನದ ಜೊತೆ ಚೆಲ್ಲಾಟ ಆಡುತ್ತಿರುವ ಬಾರ್ ಮಾಲೀಕರುಗಳು. ಬಾರ್ ಓಪನ್ ಮಾಡಲು ಅಬಕಾರಿ ಇಲಾಖೆ ನಿಯಮದ ಪ್ರಕಾರ ಬೆಳಿಗ್ಗೆ ಹತ್ತು ಗಂಟೆ ಎಂದಿದೆ. ಆದ್ರೆ ಸೂರ್ಯ ಉದಯಿಸುವ ಮುಂಚೆ ಬಾರ್ಗಳು ಓಪನ್ ಆಗುತ್ತೆ. ಈ ಕುರಿತಂತೆ ಬಾರ್ ಒಂದರ ಕೆಲಸಗಾರರನ್ನ ನಮ್ಮ ಪ್ರತಿನಿಧಿ ಏನ್ ಹೂಗಾರ್ ಅವರು ಕೇಳಿದಾಗ ಬಾರ್ನಲ್ಲಿ ಇರುವ ಕೆಲಸಗಾರರು ಹೇಳುವುದು, ದಿನನಿತ್ಯ ಏಳು ಗಂಟೆಗೆ ಓಪನ್ ಮಾಡುತ್ತೇವೆ, ಇವತ್ತು ಲೇಟ್ ಆಗಿದೆ, ಮುಂಜಾನೆ ಏಳು ಗಂಟೆಗೆ ಬನ್ನಿ ಎನ್ನುತ್ತಾರೆ. ಸುಪ್ರಭಾ ಬಾರ್ ಮತ್ತು ಮಿಲೇನಿಯಮ ಬಾರ್ಗಳು ತಮ್ಮ ಲಾಭಕ್ಕಾಗಿ ಅಬಕಾರಿ ಇಲಾಖೆ ನಿಯಮವನ್ನ ಮೀರಿ ತಾವು ಮಾಡಿದ್ದೇ ಸರಿ ಎನ್ನುವಂತೆ ವರ್ತಿಸುವುದನ್ನ ನೋಡಿದ್ರೆ ಈ ಬಾರ್ಗಳಿಗೆ ಅಬಕಾರಿ ಇಲಾಖೆ ಅಧಿಕಾರಿಗಳ ಕೃಪಕಟಾಕ್ಷ ಇದೆಯಾ ಎಂಬ ಪ್ರಶ್ನೆ ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಇನ್ನಾದ್ರೂ ಅಬಕಾರಿ ಅಧಿಕಾರಿಗಳು ಕ್ರಮ ಕೈಗೊಳ್ತಾರಾ? ಕಾದು ನೋಡಬೇಕಾಗಿದೆ.
ಯಾವ್ದು ರೀ?
Bus stand underground.
Underground.
ಹಾಂ, ಲಕ್ಷ್ಮಿ.
ಹಾಂ
ಅದು ಇಲ್ಲಿಗೆ ಶುಭಮ್ ಅದು ಬಾಜು.
ಹಾಂ ಹಾಂ ಹಾಂ
ಅದು ಚಾಲು ಇರ್ತದೆ ನೋಡಿರಿ, ನಾಲ್ಕೂವರೆ ತೆಗಿತೇವೆ ನಾವು.
ನಾಲ್ಕೂವರೆಗೆ ರೀ?
ಹಾಂ, ಬಸ್ ಸ್ಟ್ಯಾಂಡ್ ಐತ್ರಿ.
ಶುಭಮ್ ಎಲ್ಲಿ ಬಸ್ ಸ್ಟ್ಯಾಂಡ್?
ಹಾಂ, ಶುಭಮ್ ಆ ಕಡೆ ಡಿ ಸಿ ಸಿ ಬ್ಯಾಂಕ್ ಬಾಜು.
ಶುಭಮ್ ಅಂದ್ರಿ ಮತ್ತು ಮತ್ತು ರೀ
ಮತ್ತು ಅದ್ರ ಬಾಜುನ ಲಕ್ಷ್ಮಿ ವೈನ್ಸ್.
ಲಕ್ಷ್ಮೀ ವೈನ್ಸ್.
ಹಾಂ, ಅಂಡರ್ಗ್ರೌಂಡ್ ಐತಿ ನೋಡಿ ಅದು.
ಎಸ್ ಎಸ್
ಅದು ಅವ್ರು ತೆಗಿತಾರೆ. ನಮ್ಮ ಈ ಸೈಡ್ ಎಂಟೂವರೆಗೆ ಇಲ್ಲಿ ಈ ಕಡೆ.
ಹ್ಞೂ ಹ್ಞೂ ಯಾಕಂದ್ರೆ ನನಗೆ ಆಚೆ ಕಡೆ ಗುರ್ತಿಲ್ರಲ್ಲ, ಯಾಕಡೆ ಇಲ್ಲೇ ಹೋಗಿಲ್ಲ ಅದಕ್ಕೆ.
ಹಾಂ, ಈ ಕಡೆ. ಹಾಂ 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 ತಳಗ. ಹಾಂ, ಮೂರು ನಾ ಆರನೇ ಅಂಗಡಿ
ಹಾಂ ರೀ ಹಾಂ Thanks ರೀ.
ಅಲ್ಲಿ. ಹಾಂ.
ಎಷ್ಟೊತ್ತಿಗೆ ಚಾಲೂ ಆಗಿರ್ತೈತೆ ರೀ ದಾದಾ ಬಾರ್? ಎಷ್ಟೊತ್ತಿಗೆ ಚಾಲೂ ಆಗ್ತದೆ? ಹದಿನೈದು ಇಪ್ಪತ್ತು ನಿಮಿಷ ಆತು ರೀ ನೀರು ಕುಡ್ದು.
ಇಲ್ಲ ಇನ್ನು ಏಳು ತನಕ ಬರ್ರಿ.
ಹಾಂ, ಏಳಕ್ಕೆ ರೀ? ಮತ್ತು ಏಳಕ್ಕೆ ಬಂದೀನಿ, ಬಂದಿತ್ತು ರೀ ಇದು.
ನಿಮ್ದು ಲೇಟ್ ಆತೇವೆ ನಮ್ಗೆ.
ಹಾಂ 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 ಏಳಕ್ಕೆ ಇರ್ತಿರಲ್ಲ. ಇದ್ರ ಸಲ್ಮಾನ್ ನೋಡ್ರಿ ಇಟ್ಟೊತ್ತು ಕೈ.
ಇಲ್ಲ, ಇವತ್ತು ಸ್ವಲ್ಪ ಲೇಟ್ ಆತು. ನಿನ್ನ ರಾತ್ರಿ ಲೇಟ್ ಮಾಡಿ ಒಂದು ನಾಲ್ಕೂವರೆ ಮುಕ್ಕೊಂಡ್ರೆ.
ಹಾಂ ಹ್ಞೂ ಅಲ್ಲಿ ಎರಡು ಮೂರು ಕಡೆ ಹೋದನ್ರಿ, ಅವ್ರ ರೇಟ್ ಜಾಸ್ತಿ ಹೇಳೋದು ತಿಳಿವತ್ತ. ಅದಕ್ಕಾಗಿ ಇದ್ರ ಸಲ್ಮಾನ್ ನಿಂತನ್ರಿ. ಅದಕ್ಕೆ ಎಷ್ಟೊತ್ತು ಇಲ್ಲ.
ಮುಂಜಾನೆ ಆ ಕಡೆ ಎಲ್ಲ ಕಡೆ ರೇಟ್ ನಮ್ಮ ನಮ್ಮ ಕಡೆ ಸೇಮ. ಮುಂಜಾನೆ ಸಂಜೆಗೆ ಎಲ್ಲ ಅಷ್ಟ.
ಹಾಂ, ಯಾಕಂದ್ರೆ ಇಲ್ಲಿ ಮಂದಿ ಏನವರು ಬರ್ತಾರೆ ರೀ ಅವ್ರ ಅವ್ರ ಅವರು ನಾ ಇಲ್ಲಿ ಕೂತ್ ಕೂತನ್ರಿ.
ಈ ಕಡೆ ನನಗೆ
ದಿವಸ ಏಳಕ್ಕರೆ ಇರ್ತತ್ರಲ್ಲ.
ಹ್ಞೂ.
वो एक मुल्ला जी है ना, उधर ठेला जैसे लगा है, ठेले के बगल में उधर लेके उधर गिलास पानी सब मिले, इधर आके बैठ।
ಹಾಂ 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 ರೈಸ್ ಒಂದಲ್ಲ.
ಈಗ ಹತ್ತು ಗಂಟೆ ಒಬ್ಬ ಒಂದೇ ಒಂದೇ ಬ್ರ್ಯಾಂಡ ಮಾಡ್ತಾರೆ.
ಹ್ಞೂ
ಇಲ್ಲ, ಹತ್ತು ಗಂಟೆ ಓಪನ್.
ಯಾವುದು ಯಾವುದು? ಏ ಯಾವ್ದು ರೀ? ಮ್ಯಾಕಿಂಟಾಸ್ ಐತ್ರಿ.
ಏ, ಯಾವುದು?
ರೈಸ್ ನಡೀತೈತ್ರಿ, ನಮಗೆ ನಡೀತೈತಿ.
ಏ, ಮ್ಯಾಕಂಟೋಶ್ ಎಲ್ಲ ಅಂಗಡಿ ಓಪನ್ ಆಗತ್ತಾರಲ್ಲ.
ಚಾಯ್ಸ್ ಏನು ರೇಟ್ ರೀ?
One thirty eight quarter.
ನೀವೇನು ಮನೆ ತೆಗೆದ್ರು ಇಲ್ಲೇ ಇಸ್ರೋದು ಐತೆ ಹಾಂ, ಯಾವ ಅಂಗಡ್ಯಾಗ ರೀ?
ನಾನು ಅಂಗಡಿ ಕೆಲಸ ಮಾಡ್ತೇನೆ, ಅಂಗಡಿಯಾಗ ಕೆಲಸ ಮಾಡ್ತೇನೆ ನಾವು. ಲಕ್ಷ್ಮಿ.
ಲಕ್ಷ್ಮೀ ವೈನ್ ಶಾಪ್. ಮತ್ತು ನೀವು ತೆಗೆದಿಟ್ಟಾರಲ್ರಿ ಅದು?
ಹಾಂ,
ನೀವು ತೆಗೆದಿಟ್ಟಿರ್ತೀರಿ?
ಹಾಂ, ನೈಟ್ ತೊಗೊಂಡು ಬರ್ತಾರೆ, ಬೆಳಿಗ್ಗೆ ಮಾರ್ತಾರೆ, ಹತ್ತು ಎಂಟು ಒಂಬತ್ತು ಮಟ್ಟ ಮಾರ್ತಾರೆ, ಮತ್ತು ಹತ್ತು ಓಪನ್ ಆಗ್ತಾರೆ ಅಂಗಡಿಗಳು.
ಹ್ಞೂ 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 ಏ ಮಾಲಕ್ ಕೊಟ್ಟಿರಂಗಿಲ್ಲ ರೀ ನಿಮ್ಗೆ?
ಮಾಲಕರು ಮಾಲಕರು ಸಪೋರ್ಟ್ ಅಲ್ಲ, ಮಾಲಕರು ಸಪೋರ್ಟ್ ಎಲ್ಲ ಅವ್ರದಲ್ಲ ದುರ್ಗಾನು.
ಮಾಲಕ್ರದ ಸಪೋರ್ಟ. ಹ್ಞೂ, ಇದು ಅವ್ರದ್ದೇನು ರೀ?
ದುರ್ಗ ದುರ್ಗ ಏನು ಪೂರ ಅಪ್ಪ ಬಡಿತಲ್ಲ ಎಲ್ಲ ಅವ್ರದ್ದು.
ನೀವು ಹಾಂ, ನೀವು ಯಾವ ಊರ್ರಣ್ಣ?
ನಮ್ಮದು ನಮ್ಕೊಂಬೇಡಿ
ಆ ಮಾಲಕ್ರ ಸಪೋರ್ಟ್ ಇದ್ರೆ ಮುಂದಿನ ಸಲ ಚಾಯ್ಸ ಅವ ತೆಗ್ದಾರ ಇದು ನನಗೊಂದಿದ್ರು.
ಮಾಲಕ ಸಪೋರ್ಟ್ ಯಾರು ಮಾಡ್ತಾರೆ?
ಹ್ಞೂ, ನೈಂಟಿ.